ಈ ವೆರಿಕೋಸ್ ವೈನನ್ನು ಕಂಟ್ರೋಲ್ ಮಾಡೋದಕ್ಕೆ ಅಥವಾ ನಾವು ಮನೆಯಲ್ಲಿ ಏನೇನು ಮಾಡಬಹುದು ಅಥವಾ ಮನೆ ಮದ್ದು ಏನಾದರೂ ಇದೆಯಾ ವೆರಿಕೋಸ್ ವೈನಿಗೆ ಅನ್ನುವಂತಹದ್ದನ್ನು ನಾವೀಗ ನೋಡ್ತಾ ಹೋಗೋಣ. ಮುದ್ದಾಸನ ಮಾಡುವಂಥ ಬರುವಂಥವರಲ್ಲಿ ನಿಮಗೆ ಪಶ್ಚಿಮೋತ್ತಾಸನ ಮತ್ತು ಶೀರ್ಷಾಸನ ಮತ್ತು ತ್ರಿಕೋನಾಸನ ಇವು ಮೂರು ಕೂಡ ವೆರಿಕೋಸ್ ವೈನನ್ನು ಕಡಿಮೆ ಮಾಡುವಂತಹಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ನೀವು ಮನೆ ಮದ್ದನ್ನು ಮಾಡಿ ಎಲ್ಲ ಮಾಡಿಯೂ ಕೂಡ ನಿಮಗೆ ಅಕಸ್ಮಾತ್ ಸಮಸ್ಯೆ ವಾಸಿ ಆಗಲಿಲ್ಲ ಅಂತೇಳಿ ಆದರೆ ನೀವು ಏನೇನನ್ನು ಮಾಡಬೇಕು ಅನ್ನುವಂತಹದ್ದು ವೆರಿ ಇಂಪಾರ್ಟೆಂಟ್. ನೀವು ಅಂದರೆ ಮೊದಲನೇದಾಗಿ ಸಣ್ಣದಾಗಿ ಇರುವಂತಹ ಲಕ್ಷಣಗಳು ಪ್ರಿಲಿಮಿನರಿ ಸಿಂಪ್ಟಮ್ಸಲ್ಲಿ ಬರೀ ರಕ್ತನಾಳಗಳ ಸಣ್ಣ ಊತ ಅಥವಾ ಬಣ್ಣದಲ್ಲಿ ಬದಲಾವಣೆ ಕಾಣಿಸುತ್ತೆ ಅಥವಾ ಸಣ್ಣ ಪ್ರಮಾಣದ ಪೇಯ್ನ್ ಇರುತ್ತೆ. ಅದು ತನ್ನ ನೆಕ್ಸ್ಟ್ ಸ್ಟೇಜಿಗೆ ಹೋದವಾಗ ಅದೇನಾಗುತ್ತೆ ಅಂತಂದರೆ ರಕ್ತನಾಳಗಳ ಊತ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಸೆನ್ಸೇಷನ್ ಲಾಸ್ ಅಂದರೆ ಪಾದಗಳ ಸ್ಪರ್ಶ ಕಡಿಮೆ ಆಗ್ತಾ ಬರುವಂತಹದ್ದು, ತೀವ್ರವಾದಂತಹ ನೋವು ಅಥವಾ ಕಾಲಿನ ಊತ ಬರುವಂತಹದ್ದು ಹೋಗ್ತಾ ಹೋಗುತ್ತೆ. ಇನ್ನೂ ಅದು ಆ ಸಂದರ್ಭದಲ್ಲಿ ಕೂಡ ಚಿಕಿತ್ಸೆ ಆಗಲಿಲ್ಲ ಅಂತಂದರೆ ಅದರ ನೆಕ್ಸ್ಟ್ ಸ್ಟೇಜಲ್ಲಿ ನಿಮಗೆ ಕಾಲಿನ ಬಣ್ಣ ಕಂಪ್ಲೀಟಾಗಿ ಬದಲಾಗುವಂಥದ್ದು, ಅಂದರೆ ಕಪ್ಪಾಗ್ತಾ ಬರುವಂತಹದ್ದು, ಕಾಲು ಗಟ್ಟಿಯಾಗುವಂಥದ್ದು, ಭಾಳ ಗಟ್ಟಿಯಾಗುವಂತಹದ್ದು, ನೀರಿನ ರೀತಿಯ ಸ್ರಾವ ಬರುವಂತಹದ್ದು, ನೀರು ಇಳಿತಾ ಬರುವಂತಹದ್ದು, ಈ ಕಾಲಿನಲ್ಲಿ ಅಲ್ಸರ್ ಅಂದರೆ ಹುಣ್ಣು ಫಾರ್ಮ್ ಆಗುವಂಥದ್ದು, ಅದನ್ನು ವೆರಿಕೋಸ್ ಅಲ್ಸರ್ ಅಂತ ಹೇಳ್ತೀವಿ. ವೆರಿಕೋಸ್ ಅಲ್ಸರ್ಗಳು ಸ್ಟಾರ್ಟ್ ಆಗುವಂತಹದ್ದು ಮತ್ತು ಆ ವೆರಿಕೋಸ್ ವೈನ್ ಬಂದಿರುವಂಥ ಜಾಗಗಳಲ್ಲಿ ಇನ್ಫೆಕ್ಷನ್ ಆಗುವಂಥದ್ದು ಅಂದರೆ ಸೆಲ್ಯುಲೈಟಿಸ್ ಅಂತ ಹೇಳ್ತೀವಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ವೆರಿಕೋಸ್ ವೈನ್ ಅಂದರೆ ಏನು, ವೆರಿಕೋಸ್ ವೈನಿನ ಕಾರಣಗಳೇನು, ವೆರಿಕೋಸ್ ವೈನ್ ಹೇಗೆ ಬರುತ್ತೆ, ವೆರಿಕೋಸ್ ವೈನ್ ಬಂದರೆ ಅದರ ಲಕ್ಷಣಗಳೇನೇನಿರುತ್ತೆ ಮತ್ತು ಆ ಲಕ್ಷಣಗಳಿಂದ ಕಾಂಪ್ಲಿಕೇಶನ್ಸ್ ಏನೇನಾಗುತ್ತೆ, ಈ ಎಲ್ಲವುದನ್ನು ವಿವರವಾಗಿ ನಾವು ತಿಳ್ಕೊತಾ ಬಂದಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಹಾಗಾದರೆ ಈ ವೆರಿಕೋಸ್ ವೈನ್ ಹಾಗೆ ಟ್ರೀಟ್ಮೆಂಟ್ ಮಾಡದೆ ಬಿಟ್ಟರೆ ಏನು ಕಾಂಪ್ಲಿಕೇಶನ್ಸ್ಗಳಾಗುತ್ತೆ, ಏನು ಆ ವೆರಿಕೋಸ್ ವೈನಿನ ತಡೆಗಟ್ಟೋದಕ್ಕೆ ನಾವೇನು ಮಾಡಬಹುದು, ವೆರಿಕೋಸ್ ವೈನ್ ಬಂದರೆ ಅದರ ಚಿಕಿತ್ಸೆ ಹೇಗಿರುತ್ತೆ, ಆಯುರ್ವೇದದಲ್ಲಿ ವೆರಿಕೋಸ್ ವೈನಿನ ಟ್ರೀಟ್ಮೆಂಟ್ಗಳು ಏನೇನಿದೆ ಮತ್ತು ಯಾವುದು ಬೆಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟು, ಈ ಎಲ್ಲವುದನ್ನು ಇನ್ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಈ ಕೂಡಲೇ ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅನ್ನುವಂಥ ಆಪ್ಷನನ್ನು ಚೂಸ್ ಮಾಡಿ. ನಾನು doctor Krishnamurthy B S, Dhanvantari Ayurveda Chikitsalaya, Chickballapura. So varicose vein ಅನ್ನುವಂತಹದ್ದು ಜಾಸ್ತಿ ನಿಂತಿರೋದ್ರಿಂದಾಗಿ, ಯಾರು ಕೂತ್ಕೊಂಡಿರ್ತಾರೆ ಅವರಿಂದ, ಗರ್ಭಿಣಿಯರಲ್ಲಿ ಹಾರ್ಮೋನಿನ ವ್ಯತ್ಯಾಸದಿಂದ, ವಯಸ್ಸಿನ ಬದಲಾವಣೆಗಳಿಂದ, ಈ ಎಲ್ಲ ಲಕ್ಷಣಗಳಿಂದ ಬರುತ್ತೆ ಅಂತ ನಾವು ವೆರಿಕೋಸ್ ವೈನ್ ಅಂತ ಬರುತ್ತೆ ಅನ್ನುವಂತಹದ್ದನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಹಾಗಾದರೆ ವೆರಿಕೋಸ್ ವೈನ್ ನಿಮಗೆ ಬಂದಿದೆಯಾ ಬಂದಿಲ್ವಾ ಅನ್ನುವಂಥದ್ದು ಗೊತ್ತಾಗೋದು ಹೇಗೆ? ಇದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ನಿಮಗೆ ಏನಾದರೂ ಲಕ್ಷಣಗಳು ಬಂದು ಅದು ನಿಮಗೆ ಗೊತ್ತಾದರೆ ನೀವು ವೈದ್ಯರ ಹತ್ರ ಹೋಗಿ ಸಲಹೆಯನ್ನು ತೆಗೆದುಕೊಂಡು ಅದನ್ನು ಅರ್ಲಿ ಸ್ಟೇಜಸ್ಸಲ್ಲೇ ನಾವು ಕಂಪ್ಲೀಟ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ನಾವು ಅದು ಕಾಂಪ್ಲಿಕೇಶನ್ ಆಗೋವರೆಗೂ ನಮ್ಗೆ ಗೊತ್ತಾಗದೇನೆ ಇದ್ದರೆ ಅದು ದೊಡ್ಡ ಸಮಸ್ಯೆಯಾಗಿ ಬೆಳೆದು ಸಮಸ್ಯೆ ಕೊಡುವಂಥ ಪ್ರಾಬ್ಲಮ್ ಇರುತ್ತೆ. ಸೊ ಯಾವಾಗ ನಮಗೆ ವೆರಿಕೋಸ್ ವೈನ್ ಅಥವಾ ಅದರ ಲಕ್ಷಣಗಳು ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಾಗೋದು ಹೇಗೆ ಅಂತಂದರೆ, ಒಂದು ಕಾಲಿನಲ್ಲಿ ಅಥವಾ ತೊಡೆಯ ಭಾಗದಲ್ಲಿ ರಕ್ತನಾಳಗಳ ಬಣ್ಣ ಚೇಂಜ್ ಆಗಿರುವಂತಹದ್ದು, ಹಸಿರು ಬಣ್ಣ ಅಥವಾ ಕೆಂಪು, ಸ್ವಲ್ಪ ಕೆಂಪು ಬಣ್ಣವಾಗಿರುವಂತಹ ರಕ್ತನಾಳಗಳು ನಮಗೆ ಕಣ್ಣಿಗೆ ಕಾಣಿಸುವಂತಹ ವ್ಯತ್ಯಾಸಗಳು ಬಂದರೆ. ಎರಡನೆಯದು, ರಕ್ತನಾಳಗಳು ಸ್ವಲ್ಪ ಊತ ಬರ್ತಾ ಇದ್ರೆ, ಸ್ವಲ್ಪ ದಪ್ಪ ಆಗಿದೆ ರಕ್ತನಾಳಗಳು ಅನಿಸ್ತಾ ಇದ್ರೆ. ಮೂರನೆಯದು, ಕಾಲಿನಲ್ಲಿ ಊತ ಬರ್ತಾ ಇದ್ರೆ, ಅಥವಾ ಪಾದಗಳಲ್ಲಿ ಸೆನ್ಸೇಷನ್ ಕಡಿಮೆ ಆಗ್ತಾ ಇದ್ರೆ, ಅಥವಾ ನಿಂತ್ಕೊಂಡಾವಾಗ ಕೂತ್ಕೊಂಡಾವಾಗ ನೋವು ಬರುತ್ತೆ, ಮಲ್ಕೊಂಡ್ರೆ ಕಡಿಮೆ ಆಗುತ್ತೆ ಆ ಥರ, ಅಥವಾ ಕಾಲಿನ ಊತ ರಾತ್ರಿಗೆ ಜಾಸ್ತಿ ಆಗಿರುತ್ತೆ, ಬೆಳಿಗ್ಗೆ ಮಲ್ಕೊಂಡು ಎದ್ದು ಬೇಕಾದ್ರೆ ಊತ ಫುಲ್ ಇಳಿದಿರುತ್ತೆ. ಈ ಎಲ್ಲ ಲಕ್ಷಣಗಳು ಬಂದಿದೆ ಅಂತಂದರೆ ನೀವು ವೆರಿಕೋಸ್ ವೈನ್ ಇರಬಹುದು ಅನ್ನುವಂಥ ಸಾಧ್ಯ ಸಾಧ್ಯತೆಗಳನ್ನು ತಿಳ್ಕೊಂಡು ನೀವು ವೈದ್ಯರನ್ನು ಭೇಟಿ ಮಾಡಿ ಅದರ ಡಯಾಗ್ನೋಸಿಸನ್ನು ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಂತಹದ್ದು ಬಹಳ ಮುಖ್ಯವಾಗುತ್ತೆ. ಹಾಗಾದರೆ ಇನ್ನು ಈ ವೆರಿಕೋಸ್ ವೈನಿನ ಲಕ್ಷಣಗಳೇನೇನಿರುತ್ತೆ ಅಂತಂದರೆ, ವೆರಿಕೋಸ್ ವೈನನ್ನು ನಾವು ಯಾವ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟನ್ನು ಮಾಡಬಹುದು, ಚಿಕಿತ್ಸೆ ಅನ್ನುವಂತಹದ್ದನ್ನು ನೋಡ್ತಾ ಹೋಗೋಣ. ನಿಮಗೆ ಈಗ ವೆರಿಕೋಸ್ ವೈನ್ ಬಂದಿದೆ ಅಂತೇಳಿ ಆದರೆ ನೀವು ಮಾಡಬೇಕಾಗಿರುವಂಥದ್ದೇನು? ಒಂದು, ರಾತ್ರಿ ಮಲಗಬೇಕಾದ್ರೆ ಕಾಲನ್ನು ಎತ್ತರದಲ್ಲಿ ಇಟ್ಕೊಂಡು ಮಲ್ಕೊಳ್ಳುವಂತಹದ್ದು. ಅವಾಗ ಏನಾಗುತ್ತೆ ಅಂತಂದರೆ ಹೃದಯದಿಂದ ಬಂದಿರುವಂತಹ ರಕ್ತ ಅದೇ ರೀತಿ ವಾಪಸ್ ಹೃದಯಕ್ಕೆ ಬರುವಂತಹ ಸಂಚಾರ ಸುರ ಸುಗಮವಾಗುತ್ತೆ ಮತ್ತು ಅಲ್ಲಿ ಬರುವಂತಹ ವೆರಿಕೋಸ್ ವೈನಿನ ಕಾಂಪ್ಲಿಕೇಶನ್ಸ್ಗಳು ಕಡಿಮೆ ಆಗ್ತಾ ಹೋಗುತ್ತೆ, ಊತ ಕಡಿಮೆ ಆಗುತ್ತೆ. ಎರಡನೆಯದು, ಜಾಸ್ತಿ ಹೊತ್ತು ನಿಲ್ಲುವಂತಹದ್ದನ್ನು ಅವಾಯ್ಡ್ ಮಾಡುವಂತಹದ್ದು. ಅಂದರೆ ಈಗ ಜಾಸ್ತಿ ಹೊತ್ತು ನಿಂತಿರುವಂಥದ್ರಲ್ಲಿ ಮಧ್ಯ ಮಧ್ಯದಲ್ಲಿ ಬ್ರೇಕ್ ತಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳುವಂತಹದ್ದು, ಆ ರೀತಿಯ ಬದಲಾವಣೆಗಳನ್ನು ತರಿಸ್ಕೊಳ್ತಾ ಬರುವಂತಹದ್ದು. ಇದು ಕೂಡ ವೆರಿಕೋಸ್ ವೈನನ್ನು ಪ್ರೋಗ್ರೆಸ್ ಆಗಿ ಕಾಂಪ್ಲಿಕೇಶನಿಗೆ ಆಗುವಂತಹದ್ದನ್ನು ತಡೆಗಟ್ಟಬಹುದು. ಮೂರನೆಯದು ಬಹಳ ಮುಖ್ಯವಾದದ್ದು ತೈಲಾಭ್ಯಂಗ, ಅಂದರೆ ಎಣ್ಣೆಯನ್ನು ಹಚ್ಚುವಂತಹದ್ದು. ನಿಮಗೆ ಗೊತ್ತಿರ್ಬೋದು, ನಮ್ಮ ಪುರಾತನದಲ್ಲಿ ನಮ್ಮ ಹಿರಿಯರೆಲ್ಲರೂ ದಿನಾ ಸ್ನಾನಕ್ಕೆ ಮುಂಚೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡ್ತಾಯಿದ್ರು. ಯಾಕೆಂತಂದರೆ ಅದು ದೇಹದಲ್ಲಿರುವಂತಹ ವಾತವನ್ನು ಕಡಿಮೆ ಮಾಡಿಸುವಂತಹದ್ದು ಮತ್ತು ಮಾಂಸಖಂಡಗಳಿಗೆ ಬಲವನ್ನು ತರುವುದಕ್ಕೆ ಬಹಳ ಉತ್ತಮವಾದದ್ದು ಅನ್ನುವಂಥದ್ದಕ್ಕೋಸ್ಕರವಾಗಿ ನಿತ್ಯ ಅಭ್ಯಂಗ ಅಂತಂದರೆ ದಿನ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡುವಂಥ ಅಭ್ಯಾಸವನ್ನು ಮಾಡ್ಕೊಳ್ತಾ ಇದ್ರು. ಅದರಿಂದ ಏನಾಗುತ್ತೆ ಅಂತಂದರೆ ನೀವು ಕಾಲಿಗೆ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡೋದ್ರಿಂದಾಗಿ ಆ ಮಾಂಸಖಂಡಗಳು ಮತ್ತು ಆ ರಕ್ತನಾಳಗಳಿಗೆ ಶಕ್ತಿ ಕೊಟ್ಟು ಅದು ಅದರ ಕೆಲಸವನ್ನು ಸರಿ ಮಾಡುವಂಥದ್ರಲ್ಲಿ ಹೆಲ್ಪ್ ಆಗುತ್ತೆ. ಇದು ಕೂಡ ವೆರಿಕೋಸ್ ವೈನ್ ಪ್ರೋಗ್ರೆಸ್ ಆಗುವಂತಹದ್ದನ್ನು ಪ್ರಿವೆಂಟ್ ಮಾಡೋದ್ರಲ್ಲಿ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡುತ್ತೆ. ಇನ್ನು ನಿಮಗೆ ಸ್ಟಾಕಿಂಗ್ಸ್ ಅಂತ ಬರುತ್ತೆ, ಅಂದರೆ ಸಾಕ್ಸ್ ಟೈಪು, ವೆರಿಕೋಸ್ ವೈನ್ಗೆ ಲೆಗಿಂಗ್ಸ್ ಅಂತ ಬರ್ತದೆ. ಅದನ್ನು ನೀವು ಹಾಕಿಕೊಳ್ಳುವಂಥದ್ದು ಸಾಕ್ಸ್ ಟೈಪ್ ಇರುವಂಥದ್ದು ಫುಲ್ ಕಾಲವರೆಗೂ ಬರುತ್ತೆ. ಅದನ್ನು ಕೂಡ ಸರಿಯಾದ ಸೈಜಾನ ಸ್ಟಾಕ್ಸ್ಗಳನ್ನು ಹಾಕ್ಕೊಂಡು ನೀವು ವೆರಿಕೋಸ್ ವೈನಿನ ಫರ್ದರ್ ಕಾಂಪ್ಲಿಕೇಶನ್ ಆಗುವಂಥದ್ದನ್ನು ಕೂಡ ಪ್ರಿವೆಂಟ್ ಮಾಡ್ಬೋದು. ಈ ಸ್ಟಾಕಿಂಗ್ಸ್ಗಳು ಹೇಗೆ ಅಂತಂದರೆ, ನೀವು ಬೆಳಿಗ್ಗೆ ಎದ್ದ ಮೇಲೆ ಸ್ನಾನ ಆದಮೇಲೆಲ್ಲ ಹಾಕ್ಕೊಂಡ್ರೆ ನೀವು ಕೆಲಸ ಮಾಡುವಾಗ ನಿಂತಿರ್ಬೇಕಾದ್ರೆಲ್ಲ ಹಾಕ್ಕೋಬೇಕು, ಬಟ್ ಮಲಗಿರಬೇಕಾದ್ರೆ ಆ ಸ್ಟಾಕಿಂಗ್ಸನ್ನು ತೆಗೆದಿಟ್ಟು ಮಲ್ಕೋಬೇಕು, ಇಲ್ಲ ಅಂತಂದರೆ ರಕ್ತ ಸಂಚಾರಕ್ಕೆ ಸಮಸ್ಯೆ ಆಗ್ತದೆ. ಇನ್ನು ಕ್ರೇಪ್ ಬ್ಯಾಂಡೇಜ್, ಇನ್ನು ಕಾಲಿನ ಕೆಳಭಾಗದಲ್ಲಿ ಅಥವಾ ಮಧ್ಯಭಾಗದಲ್ಲಿ ಜಾಸ್ತಿ ರಕ್ತನಾಳಗಳ ಊತ ಬಂದು ನೋವು ಬಂದಿದೆ ಮತ್ತು ಗಟ್ಟಿಯಾಗಿದೆ ಕಾಲು ಅಂತೇಳಿ ಆದವಾಗ ಕ್ರೇಪ್ ಬ್ಯಾಂಡೇಜನ್ನು ಕಟ್ಕೊಳ್ಳುವಂತಹದ್ದು ಕೂಡ ನಿಮಗೆ ಆ ರಕ್ತ ಸಂಚಾರವನ್ನು ಪ್ರಿವೆಂಟ್ ಮಾಡೋದ್ರಲ್ಲಿ ಮತ್ತು ನೋವನ್ನು ಕಡಿಮೆ ಮಾಡಿಸೋದ್ರಲ್ಲಿ ಸಹಾಯಕವಾಗ್ತದೆ.
ಇನ್ನು ಇದಲ್ಲದೆ ಅತಿ ಹೆಚ್ಚು ನಿಂತ್ಕೊಂಡೇ ಇರುವಂಥವರು ಅಥವಾ ಆ ರೀತಿ ಮಾಡುವಂತಹವರು ನೀವು ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ತೆಗೆದುಕೊಂಡು ಆ ಟೈಮಲ್ಲಿ ಮಾಂಸಖಂಡಗಳ ಮಸಾಜ್, ಅಂದರೆ ಕಾಲಿನ ಮಾಂಸಖಂಡಗಳನ್ನು ನಿಧಾನವಾಗಿ ಮಸಾಜ್ ಮಾಡುವಂತಹದ್ದು ಕೂಡ ನಿಮಗೆ ರಕ್ತ ಸಂಚಾರವನ್ನು ಸರಿ ಮಾಡಿಸಿ ಪ್ರಿವೆನ್ಷನ್ನನ್ನು, ಕಾಂಪ್ಲಿಕೇಶನನ್ನು ಪ್ರಿವೆಂಟ್ ಮಾಡೋದಕ್ಕೆ ಸಹಾಯಕವಾಗ್ತದೆ. ಇನ್ನು ಆಹಾರದಲ್ಲಿ ಈ ವೆರಿಕೋಸ್ ವೈನನ್ನು ಕಂಟ್ರೋಲ್ ಮಾಡೋದಕ್ಕೆ ಅಥವಾ ನಾವು ಮನೆಯಲ್ಲಿ ಏನೇನು ಮಾಡಬಹುದು ಅಥವಾ ಮನೆ ಮದ್ದು ಏನಾದರೂ ಇದೆಯಾ ವೆರಿಕೋಸ್ ವೈನಿಗೆ ಅನ್ನುವಂತಹದ್ದನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಆಹಾರದಲ್ಲಿ ನೀವು ದಂಟಿನ ಸೊಪ್ಪನ್ನು ಮತ್ತು ಪಾಲಕ್ ಸೊಪ್ಪನ್ನು ನೀವು ಉಪಯೋಗಿಸ್ತಾ ಬರುವಂತಹದ್ದು ನಿಮ್ಮ ವೆರಿಕೋಸ್ ವೈನನ್ನು ಕಡಿಮೆ ಮಾಡೋದ್ರಲ್ಲಿ ಬಹಳ ಸಹಾಯಕ ಆಗುತ್ತೆ. ಇನ್ನು ಬಾಳೆಹಣ್ಣಿನ ಸೇವನೆ, ಜಿಂಕ್ ರಿಚ್ ಇರುವಂತಹ ಬಾಳೆಹಣ್ಣಿನ ಸೇವನೆಯನ್ನು ಮಾಡುವಂತಹದ್ದು ಕೂಡ ನಿಮಗೆ ವೆರಿಕೋಸ್ ವೈನನ್ನು ಪ್ರಿವೆನ್ಷನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಇನ್ನು ಯಾರಿಗೆ ಮಲಬದ್ಧತೆ ಇರುತ್ತೆ, ಯಾಕೆಂತಂದರೆ ಮಲಬದ್ಧತೆ ಜಾಸ್ತಿಯಾಗಿ ಪ್ರೆಷರ್ ಜಾಸ್ತಿ ಕ್ರಿಯೇಟ್ ಆದರೂ ಕೂಡ ವೆರಿಕೋಸ್ ವೈನ್ ಬರೋ ಸಾಧ್ಯತೆ ಇರುತ್ತೆ. ಅವರು ನಾರಿನ ಅಂಶಗಳಿರುವಂತಹ ತರಕಾರಿಗಳನ್ನು, ಅಂದರೆ ಈ ಮೂಲಂಗಿ, ಬೀಟ್ರೂಟು, ಕ್ಯಾರೆಟು, ಬೀನ್ಸು ಈ ಥರದ್ದನ್ನು, ಆಮೇಲೆ ನಾರಿನ ಪದಾರ್ಥಗಳಿಂದ ಸೊಪ್ಪನ್ನು ಜಾಸ್ತಿ ಉಪಯೋಗಿಸುವಂತಹದ್ದು, ಅದು ಕೂಡ ಕಾನ್ಸ್ಟಿಪೇಷನನ್ನು ಕಡಿಮೆ ಮಾಡಿ ವೆರಿಕೋಸ್ ವೈನನ್ನು ಸಹ ಕಡಿಮೆ ಮಾಡೋದಕ್ಕೆ ಸಹಾಯಕ ಮಾಡ್ತದೆ. ಇನ್ನು ಅದಲ್ಲದೆ ಇನ್ನು ನೀವು ಮಜ್ಜಿಗೆಯನ್ನು ನಿತ್ಯ ಸೇವಿಸ್ತಾ ಬರುವಂತಹದ್ದು ಕೂಡ ರಕ್ತ ಸಂಚಾರವನ್ನು ಸುಗಮವಾಗಿಸಿ ನಿಮಗೆ ವೆರಿಕೋಸ್ ವೇನನ್ನು ಕಡಿಮೆ ಮಾಡಿಸುವಂತಹದ್ರಲ್ಲಿ ಸಹಾಯಕ ಮಾಡ್ತದೆ. ನುಗ್ಗೆ ಸೊಪ್ಪು ಅಥವಾ ನುಗ್ಗೆಕಾಯಿಯ ಉಪಯೋಗ ಕೂಡ ವೆರಿಕೋಸ್ ವೇನನ್ನು ಕಡಿಮೆ ಮಾಡಿಸುವಂತಹದ್ರಲ್ಲಿ ಸಹಾಯಕ ಸಹಾಯವನ್ನು ಮಾಡಿಸ್ತದೆ. ಇನ್ನು ಅದಲ್ಲದೆ ನೀವು ದಿನನಿತ್ಯ ನಾನು ಹೇಳಿದಾಗೆ ತೈಲಾಭ್ಯಂಗ, ಎಣ್ಣೆಯನ್ನು ಹಚ್ಕೊಂಡು ನಿಯಮಿತವಾದ ಮಸಾಜ್ಗಳನ್ನು ಮಾಡಿಕೊಳ್ಳುವಂತಹದ್ದು. ಇನ್ನು ಯೋಗಾಸನ ಮಾಡುವಂಥ ಬರುವಂತಹವರಲ್ಲಿ ನಿಮಗೆ ಪಶ್ಚಿಮೋತ್ತಾಸನ ಮತ್ತು ಶೀರ್ಷಾಸನ ಮತ್ತು ತ್ರಿಕೋನಾಸನ ಇವು ಮೂರು ಕೂಡ ವೆರಿಕೋಸ್ ವೈನನ್ನು ಕಡಿಮೆ ಮಾಡುವಂತಹಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ನೀವು ಮನೆ ಮದ್ದನ್ನು ಮಾಡಿ ಎಲ್ಲ ಮಾಡಿಯೂ ಕೂಡ ನಿಮಗೆ ಅಕಸ್ಮಾತ್ ಸಮಸ್ಯೆ ವಾಸಿ ಆಗಲಿಲ್ಲ ಅಂತೇಳಿ ಆದರೆ ನೀವು ಏನೇನನ್ನು ಮಾಡಬೇಕು ಅನ್ನುವಂತಹದ್ದು ವೆರಿ ಇಂಪಾರ್ಟೆಂಟ್. ನೀವು ವೈದ್ಯರನ್ನು ಭೇಟಿ ಮಾಡಿ ನಿಮ್ಮ ವೆರಿಕೋಸ್ ವೈನಿನ ಲಕ್ಷಣಗಳು ಇದೆಯೋ ಇಲ್ಲವೋ, ಇದ್ದರೆ ಅದು ಯಾವ ಸ್ಟೇಜಲ್ಲಿದೆ ಅನ್ನುವಂಥದ್ದು. ಯಾಕೆಂದರೆ ವೆರಿ ವೆರಿಕೋಸ್ ವೈನ್ಸ್ಗಳು ಬ ಪ್ರೋಗ್ರೆಸ್ ಆಗ್ತಾ ಆಗ್ತಾ ಸ್ಟೇಜಸ್ಗಳನ್ನು ಚೇಂಜ್ ಮಾಡ್ಕೊಳ್ತಾ ಹೋಗುತ್ತೆ. ಅಂದರೆ ಮೊದಲನೇದಾಗಿ ಸಣ್ಣದಾಗಿ ಇರುವಂತಹ ಲಕ್ಷಣಗಳು ಪ್ರಿಲಿಮಿನರಿ ಸಿಂಪ್ಟಮ್ಸಲ್ಲಿ ಬರೀ ರಕ್ತನಾಳಗಳ ಸಣ್ಣ ಊತ ಅಥವಾ ಬಣ್ಣದಲ್ಲಿ ಬದಲಾವಣೆ ಕಾಣಿಸುತ್ತೆ ಅಥವಾ ಸಣ್ಣ ಪ್ರಮಾಣದ ಪೇಯ್ನ್ ಇರುತ್ತೆ. ಅದು ತನ್ನ ನೆಕ್ಸ್ಟ್ ಸ್ಟೇಜಿಗೆ ಹೋದವಾಗ ಅದೇನಾಗುತ್ತೆ ಅಂತಂದರೆ ರಕ್ತನಾಳಗಳ ಊತ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಸೆನ್ಸೇಷನ್ ಲಾಸ್ ಅಂದರೆ ಪಾದಗಳ ಸ್ಪರ್ಶ ಕಡಿಮೆ ಆಗ್ತಾ ಬರುವಂತಹದ್ದು, ತೀವ್ರವಾದಂತಹ ನೋವು ಅಥವಾ ಕಾಲಿನ ಊತ ಬರುವಂತಹದ್ದು ಹೋಗ್ತಾ ಹೋಗುತ್ತೆ. ಇನ್ನೂ ಅದು ಆ ಟ ಸಂದರ್ಭದಲ್ಲಿ ಕೂಡ ಚಿಕಿತ್ಸೆ ಆಗಲಿಲ್ಲ ಅಂತಂದರೆ ಅದರ ನೆಕ್ಸ್ಟ್ ಸ್ಟೇಜಲ್ಲಿ ನಿಮಗೆ ಕಾಲಿನ ಬಣ್ಣ ಕಂಪ್ಲೀಟಾಗಿ ಬದಲಾಗುವಂಥದ್ದು, ಅಂದರೆ ಕಪ್ಪಾಗ್ತಾ ಬರುವಂತಹದ್ದು, ಕಾಲು ಗಟ್ಟಿಯಾಗುವಂಥದ್ದು, ಭಾಳ ಗಟ್ಟಿಯಾಗುವಂತಹದ್ದು, ನೀರಿನ ರೀತಿಯ ಸ್ರಾವ ಬರುವಂತಹದ್ದು, ನೀರು ಇಳಿತಾ ಬರುವಂತಹದ್ದು, ಇವೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಮತ್ತು ಸಿಕ್ಕಾಪಟ್ಟೆ ನೋವಿರುತ್ತೆ, ಕಂಟ್ರೋಲ್ ಮಾಡ್ಲಿಕ್ಕೆ ಆಗದೆ ಇರುವಂತಹ ನೋವು. ಮತ್ತು ಆ ಊತ ನೀವು ಕಾಲು ಮೇಲೆ ಇಟ್ಕೊಂಡು ಮಲ್ಕೊಂಡ್ರೂ ಕೂಡ ಕಡಿಮೆ ಆಗೋದಿಲ್ಲ.
ಇನ್ನು ಈ ಸ್ಟೇಜಲ್ಲಿ ಕೂಡ ಅಕಸ್ಮಾತ್ ನೆಗ್ಲೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಸರಿ ಆಗಲಿಲ್ಲ ಅಂತಾದರೆ ನೆಕ್ಸ್ಟ್ ಸ್ಟೇಜಸ್ಗಳಲ್ಲಿ ನಿಮಗೆ ಕಾಲಿನಲ್ಲಿ ಅಲ್ಸರ್ ಅಂದರೆ ಹುಣ್ಣು ಫಾರ್ಮ್ ಆಗುವಂಥದ್ದು, ಅದನ್ನು ವೆರಿಕೋಸ್ ಅಲ್ಸರ್ ಅಂತ ಹೇಳ್ತೀವಿ. ವೆರಿಕೋಸ್ ಅಲ್ಸರ್ಗಳು ಸ್ಟಾರ್ಟ್ ಆಗುವಂತಹದ್ದು ಮತ್ತು ಆ ವೆರಿಕೋಸ್ ವೈನ್ ಬಂದಿರುವಂಥ ಜಾಗಗಳಲ್ಲಿ ಇನ್ಫೆಕ್ಷನ್ ಆಗುವಂಥದ್ದು ಅಂದರೆ ಸೆಲ್ಯುಲೈಟಿಸ್ ಅಂತ ಹೇಳ್ತೀವಿ. ಅಥವಾ ವೆರಿಕೋಸ್ ವೈನಿನ ಗಟ್ಟಿಯಾಗಿರುವಂತಹ ಭಾಗಗಳಲ್ಲಿ ಇನ್ಫೆಕ್ಷನ್ ಆಗುವಂಥದ್ದು ಅಂದರೆ ಕೀವು ಜಾಸ್ತಿ ಇದ್ದು ಕೀವು ಉತ್ಪತ್ತಿ ಆಗುವಂತಹದ್ದು, ಕೀವು ಸೋರುವಂತಹದ್ದು, ರಕ್ತ ಸೋರುವಂತಹದ್ದು, ಅಥವಾ ಬೋನಿನವರೆಗಿನ ಇನ್ಫೆಕ್ಷನ್ ಆದವಾಗ ಕಾಂಪ್ಲಿಕೇಶನ್ಸ್ಗಳಾಗಿ ಈವನ್ ನಾವು ಆ ಭಾಗವನ್ನೇ ಕಟ್ ಮಾಡಿ ಆಂಪ್ಯುಟೇಷನ್ ಅಂತ ಹೇಳ್ತೀವಿ, ಆ ಭಾಗವನ್ನೇ ಕಟ್ ಮಾಡಿ ತೆಗಿಬೇಕಾದಂಥ ಸಾಧ್ಯತೆ ಇರುತ್ತೆ. ಅಥವಾ ಸ್ಪರ್ಶಜ್ಞಾನ ಕಂಪ್ಲೀಟ್ ನಿಂತು ಹೋಗಿ ಆ ಭಾಗದ ಕಾಲುಗಳು ಕೊಳೆಯಲಿಕ್ಕೆ ಶುರುವಾಗುವಂತಹದ್ದು, ಇವೆಲ್ಲವೂ ಕೂಡ ಕಾಂಪ್ಲಿಕೇಶನ್ಸ್. ಇನ್ನು ಈ ವೆರಿಕೋಸ್ ವೈನ್ ನಮಗೆ ಯಾವಾಗ ನಾವು ಏನು ಹೇಳ್ತೀವಿ ಅಂತಂದರೆ ಥ್ರೋಂಬೋಸಿಸ್ ಅಂತ ಹೇಳ್ತೀವಿ. ಥ್ರೋಂಬೋಸಿಸ್ ಅಂತಂದರೆ ಇದು ತುಂಬ ಜಾಸ್ತಿ ಆದವಾಗ ರಕ್ತದ ಅಥವಾ ಆ ರಕ್ತದ ರಕ್ತ ಗಟ್ಟಿಯಾಗಿ ಹೆಪ್ಪುಗಟ್ಟಿಯಾಗಿ ರಕ್ತನಾಳಗಳ ಒಳಗೆ ಒಂದು ಉಂಡೆ ರೀತಿಯ ಫಾರ್ಮೇಷನ್ ಆಗ್ತದೆ. ಅದು ಏನು ಮಾಡುತ್ತೆ ಅಂತಂದರೆ ರಕ್ತದ ಆ ಭಾಗಕ್ಕೆ ರಕ್ತ ಸಂಚಾರವನ್ನು ನಿಲ್ಲಿಸಿ ಅದರಿಂದ ಹೃದಯದ ಮೇಲಿನ ಪ್ರೆಷರ್ ಜಾಸ್ತಿಯಾಗಿ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುವಂತಹದ್ದು ಅಥವಾ ಹೃದಯ ಸಂಬಂಧಿ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಅಥವಾ ಮೂತ್ರಕೋಶದ ಮೇಲೆ, ಲಿವರಿನ ಮೇಲೆ ಅಥವಾ ಬ್ರೈನಿನ ಮೇಲೆ ಕೂಡ ಎಫೆಕ್ಟ್ ಆಗಿ ನಿಮಗೆ ಪ್ಯಾರಲೈಸಿಸ್, ಸ್ಟ್ರೋಕ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇವೆಲ್ಲವೂ ಕೂಡ ವೆರಿಕೋಸ್ ವೈನ್ ಟ್ರೀಟ್ಮೆಂಟ್ ಆಗದೇ ಇದ್ದರೆ ನಿಮಗೆ ಆಗುವಂತಹ ಕಾಂಪ್ಲಿಕೇಶನ್ಸ್ಗಳಾಗಿರುತ್ತೆ. ಹಾಗಾಗಿ ವೆರಿಕೋಸ್ ವೈನ್ ಲಕ್ಷಣಗಳು ಕಂಡ ಕೂಡಲೇ ನೀವು ಅದನ್ನು ಡಯಾಗ್ನೋಸ್ ಮಾಡಿ ಅದರ ಚಿ ಸರಿಯಾದ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಂತಹದ್ದು ಸೂಕ್ತವಾದದ್ದು ಮತ್ತು ಇದು ನೀವು ಮಾಡಬೇಕಾಗಿರುವಂಥ ಕರ್ತವ್ಯ ಆಗಿರುತ್ತದೆ. ಹಾಗಾದರೆ ವೆರಿಕೋಸ್ ವೈನ್ ಬಂದರೆ ಚಿಕಿತ್ಸೆ ಏನು, ಟ್ರೀಟ್ಮೆಂಟ್ಗಳು ಯಾವ್ಯಾವಿದೆ ಅಂತ ಇದರಲ್ಲಿ ಜನರಲಿ ಸ್ವಲ್ಪ ಗೊಂದಲಗಳು ಸಾಮಾನ್ಯವಾಗಿರ್ತದೆ. ವೆರಿಕೋಸ್ ವೈನ್ ಬಂದರೆ ಈಗ ನೀವು ಮಾಮೂಲಿಯಾಗಿ ನಾವು ಅಲೋಪತಿಕ್ ಸಿಸ್ಟಮ್ಗಳಲ್ಲಿ ಹೋದವಾಗ ನಮಗೆ ಔಷಧಿಗಳಿಗಿಂತನೂ ಆಪ್ರೇಷನ್ ಮಾಡಿಸ್ಬೇಕು ಅಂತಲೇ ಸಾಮಾನ್ಯವಾಗಿ ಹೇಳ್ತಾರೆ. ಆಪ್ರೇಷನ್ಸ್ ಮಾಡಿಸಿದ್ರೆ ಮತ್ತೆ ವೆರಿಕೋಸ್ ವೈನ್ ಬರೋದೇ ಇಲ್ವಾ ಅಂತ ಕೇಳಿದ್ರೆ ಇಲ್ಲ, ಫ್ಯೂಚರಲ್ಲಿ ಮತ್ತೆ ಬರೋ ಸಾಧ್ಯತೆಗಳಿರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾದರೆ ವೆರಿಕೋಸ್ ವೈನಲ್ಲಿ ಆಪ್ರೇಷನ್ ಮಾಡಿಸುವಂತಹದ್ದು ಉತ್ತಮವಾದ ಚಿಕಿತ್ಸೆನೋ ಅಥವಾ ಆಪ್ರೇಷನ್ ಸ್ಟೇಜ್ ಹೋಗೋಕ್ಕಿಂತ ಮುಂಚೆನೇ ಬೇರೆ ಯಾವುದಾದ್ರೂ ಚಿಕಿತ್ಸೆಗಳಿದೆಯಾ ಅನ್ನುವಂತಹದ್ದು ಕೂಡ ನಾವು ವಿಮರ್ಶೆ ಮಾಡಬೇಕಾಗಿರುವಂತಹದ್ದು. ನೋಡಿ, ವೆರಿಕೋಸ್ ವೇನ್ ಒಂದು ಜೀವನ ಶೈಲಿಯ ಆಧಾರವಾಗಿರುವಂತಹ ಸಮಸ್ಯೆ ಆಗಿರೋದ್ರಿಂದಾಗಿ ಜೀವನ ಶೈಲಿಯ ಬದಲಾವಣೆ, ಆಹಾರ ಕ್ರಮದ ಬದಲಾವಣೆಗಳನ್ನು ಮಾಡಿಕೊಂಡು ನಾವು ಬೇರೆ ಬೇರೆ ವಿಧವಾದಂತಹ ಆಯುರ್ವೇದದಲ್ಲಿ ವೆರಿಕೋಸ್ ವೇನಿಗೆ ಚಿಕಿತ್ಸೆಗಳಿದ್ದಾವೆ ಮತ್ತು ಬಹಳ ಉತ್ತಮವಾದಂತಹ ಚಿಕಿತ್ಸೆಗಳು ಆಯುರ್ವೇದದಲ್ಲಿದ್ದಾವೆ. ಸೊ ಮೊದಲನೇದಾಗಿ ದೇಹ ರೋಗಿಯ ರೋಗ ಪ್ರಕೃತಿ ಮತ್ತು ದೇಹ ಪ್ರಕೃತಿಯನ್ನು ತಿಳಿದುಕೊಂಡು ಯಾವ ದೋಷಗಳು ಜಾಸ್ತಿಯಾಗಿದೆ ಅಂತೇಳಿ ಹೇಳಿ ಆ ದೋಷಗಳನ್ನು, ಈ ಸಮಸ್ಯೆಗೆ ಕಾರಣ ಆಗಿರುವಂತಹ ದೋಷಗಳನ್ನು ದೇಹದಿಂದ ಹೊರಗಡೆ ಹಾಕುವಂತಹದ್ದನ್ನು ನಾವು ಶೋಧನ ಚಿಕಿತ್ಸೆ ಅಥವಾ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳ್ತೀವಿ. ನಾವು ವೆರಿಕೋಸ್ ವೈನಲ್ಲಿ ಮುಖ್ಯವಾಗಿ ವಿರೇಚನ ಮತ್ತು ಬಸ್ತಿ ಚಿಕಿತ್ಸೆಯನ್ನು ಬಹಳ ಎಫೆಕ್ಟಿವ್ ಆಗಿ ವಿರೇಚನ ಚಿಕಿತ್ಸೆಯಲ್ಲಿ ಬಳಸ್ಬೋದು. ಇದರಿಂದ ಬಹಳ ಉತ್ತಮವಾದಂತಹ ರಿಸಲ್ಟ್ ಕೂಡ ನಮಗೆ ಬರುತ್ತೆ. ಅದಲ್ಲದೆ ಇನ್ನು ರಕ್ತನಾಳಗಳು ಊತ ಜಾಸ್ತಿ ಆಗಿರುವಂತಹ ಕಂಡೀಷನ್ಸ್ಗಳಲ್ಲಿ ಲೇಪ ಅಂತಂದರೆ ಪೌಡರಿಂದ ಮಾಡಿರುವಂತಹ ಅಪ್ಲಿಕೇಶನ್ ಲೇಪ ಅನ್ನುವಂತಹ ಚಿಕಿತ್ಸೆ ಕೂಡ ಬಹಳ ಮುಖ್ಯವಾದಂತಹ ರಿಸಲ್ಟನ್ನು ಕೊಡುತ್ತೆ. ನಮಗೆ ಕೊಟ್ಟಂ ಚುಕ್ಕಾದಿ ಚೂರ್ಣ ಲೇಪ ಇರಬಹುದು, ಕೋಲಕುಲತ್ತಾದಿ ಚೂರ್ಣ ಲೇಪಗಳಿರಬಹುದು, ಇವು ಕೂಡ ಊತವನ್ನು ನೋವನ್ನು ಕಡಿಮೆ ಮಾಡಿಸುವಂತಹದ್ರಲ್ಲಿ ಬಹಳ ಉತ್ತಮವಾದಂತಹ ಪರಿಣಾಮವನ್ನು ನಮಗೆ ಕೊಡ್ತದೆ. ಇನ್ನು ಅದಲ್ಲದೆ ಪಂಚಕರ್ಮ ಚಿಕಿತ್ಸೆಯಲ್ಲಿ ನಾವು ಮಾಡುವಂತಹ ಪತ್ರಪಿಂಡ ಸ್ವೇದ, ಅಭ್ಯಂಗ ಮತ್ತು ಪತ್ರಪಿಂಡ ಸ್ವೇದ ಅಂದರೆ ಗಿಡಗಳಿಂದ ಕೆಲವು ಪರ್ಟಿಕ್ಯುಲರ್ ಆದ ಗಿಡದ ಎಲೆಗಳಿಂದ ನಾವು ಶಾಖವನ್ನು ಕೊಡುವಂತಹದ್ದು ಕೂಡ ವೆರಿಕೋಸ್ ವೈನಲ್ಲಿ ಬಹಳ ಮುಖ್ಯವಾದಂತಹ ಚಿಕಿತ್ಸೆಯನ್ನು ಮಾಡ್ತದೆ. ಇನ್ನು ಇದಲ್ಲದೆ ನಮ್ಮ ಈಗ ರಕ್ತನಾಳಗಳು ಗಟ್ಟಿಯಾಗಿ ಕ ಬಣ್ಣ ಚೇಂಜ್ ಆಗಿದ್ದು ಆ ಜಾಗದಲ್ಲಿ ಉರಿಯೂತ ನೋವು ಜಾಸ್ತಿ ಇದ್ದಂಥರಲ್ಲಿ ಆಯುರ್ವೇದದಲ್ಲಿ ಒಂದು ಉತ್ತಮವಾದ ಚಿಕಿತ್ಸೆ ಅಂತಂದರೆ ಜಲೌಕಾವಚರಣ, ಅಂದರೆ ಲೀಚ್ ಥೆರಪಿ. ಅಂದರೆ ಜಲೌಕವನ್ನು ಆ ಜಾಗದಲ್ಲಿ ನಾವು ಹಾಕಿ ಅಲ್ಲಿ ಆ ಜಾಗದಲ್ಲಿರುವಂತಹ ಕೆಟ್ಟ ರಕ್ತವನ್ನು ಜಲೌಕ ಮೂಲಕ ಹೊರಗಡೆ ತೆಗೆದು ಆ ಆವಾಗ ಏನಾಗುತ್ತೆ ಅಂತಂದರೆ ಶುದ್ಧವಾದಂಥ ರಕ್ತ ಆ ಜಾಗಕ್ಕೆ ಸಂಚಾರ ಸರಿಯಾದವಾಗ ಆ ಗಾಯ ಆಗಿರಬಹುದು ಅಥವಾ ಊತ ಆಗಿರಬಹುದು ಬಹಳ ಬೇಗ ಕಡಿಮೆ ಆಗ್ತದೆ. ಮತ್ತು ಇದು ಸರಳವಾದಂತಹ ಮತ್ತು ಬಹಳ ನಿಮಗೆ ಪ್ರಭಾವಶಾಲಿಯಾಗಿರುವಂತಹ ಆಯುರ್ವೇದ ಚಿಕಿತ್ಸೆ. ಹಾಗೆಯೇ ನಾವು ಇನ್ನು ಇದೇ ರೀತಿಯ ಚಿಕಿತ್ಸೆಯಲ್ಲಿ ನೋಡ್ತಾ ಬರೋದಾದರೆ ಸಿರಾವ್ಯದ ಅಂತ ಹೇಳಿ, ಅಂದರೆ ರಕ್ತ ಮೋಕ್ಷಣದಲ್ಲಿ ಬರುವಂತಹ ಸಿರಾವ್ಯದ ಅಂದರೆ ಆ ಭಾಗದ ರಕ್ತದ ರಕ್ತವನ್ನು ಹೊರಗಡೆ ತೆಗೆಯುವಂತಹ ಚಿಕಿತ್ಸೆ ಕೂಡ ಈ ಟ್ರೀಟ್ಮೆಂಟಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ಇದಲ್ಲದೆ ನಮ್ಮ ಆಯುರ್ವೇದದಲ್ಲಿ ನಿಮಗೆ ಶಮನೌಷಧಿ ಅಂತಂದರೆ ಔಷಧಿಯ ರೂಪದಲ್ಲಿ ಕೂಡ ವೆರಿಕೋಸ್ ವೇನನ್ನು ಬಹಳ ಎಫೆಕ್ಟಿವ್ ಆಗಿ ಕಡಿಮೆ ಮಾಡ್ತಾ ಬರ್ಬೋದು. ಮತ್ತು ಬಹಳಷ್ಟು ಜನ ಆಯುರ್ವೇದ ಚಿಕಿತ್ಸೆಯಲ್ಲಿಯೇ ವೆರಿಕೋಸ್ ವೇನನ್ನು ಬಹಳ ಕಂಟ್ರೋಲ್ ಆಗಿ ಮತ್ತು ಪರಿಣಾಮಕಾರಿಯಾಗಿ ಗುಣ ಮಾಡಿಕೊಂಡವರು ಕೂಡ ಮತ್ತು ವರ್ಷಾನುಗಟ್ಟಲೆಯಿಂದ ಯಾವುದೇ ಸಮಸ್ಯೆ ಇಲ್ಲದೆ ಇರುವಂಥವ್ರು ಕೂಡ ಬಹಳಷ್ಟು ಜನ ಇದ್ದಾರೆ. ನಮ್ಮ ಶಮನೌಷಧಿಗಳಲ್ಲಿ ನಾವು ನಿಮಗೆ ಆ ಎಣ್ಣೆಯನ್ನು ಹಚ್ಚೋದಕ್ಕೆ ಕೊಡುವಂಥದ್ದಾಗಲಿ ಅಥವಾ ಲೇಪಗಳಾಗಲಿ ಅಥವಾ ಒಳಗಡೆಗೆ ರಕ್ತನಾಳಗಳ ಸಂಚಾರವನ್ನು ಸರಿ ಮಾಡಿ ರಕ್ತನಾಳಗಳಿಗೆ ಶಕ್ತಿಯನ್ನು ಕೊಟ್ಟು ವೆರಿಕೋಸ್ ವೇನಿನ ಊತವನ್ನು ಕಡಿಮೆ ಮಾಡಿ ಮಾಡುವಂತಹ ಔಷಧಿಗಳಿರ್ತವೆ. ಈಗ ಸಹಚರಾದಿ ಕಷಾಯ ಇರಬಹುದು, ಅಥವಾ ನಿಮಗೆ ಗುಗ್ಗುಲು ತಿಕ್ತಕ ಕಷಾಯ ಇರಬಹುದು, ರಾಸ್ನ ಏರಂಡಾದಿ ಕಷಾಯ ಇರ್ಬೋದು, ಈ ರೀತಿಯ ಕಷಾಯಗಳು, ಆಮೇಲೆ ವಟ್ಟಿಗುಟಿಗಳಿರ್ತದೆ, ಆಮೇಲೆ ತೈಲಗಳು, ಚೂರ್ಣಗಳು, ಇವುಗಳ ಪ್ರಯೋಗಗಳು ಕೂಡ ನಮ್ಮ ಆಯುರ್ವೇದದಲ್ಲಿ ಬಹಳ ಎಫೆಕ್ಟಿವ್ ಆಗಿ ವೆರಿಕೋಸ್ ವೇನನ್ನು ಗುಣಪಡಿಸ್ತದೆ. ಇನ್ನು ಆಯುರ್ವೇದದಲ್ಲಿ ದುಷ್ಟವ್ರಣ ಚಿಕಿತ್ಸಾ ಅಂತ ಬಹಳ ಮುಖ್ಯವಾಗಿ ಮಾಡ್ತೀವಿ. ಯಾವ ಅಲ್ ವೆರಿಕೋಸ್ ಅಲ್ಸರ್ ತುಂಬ ಜಾಸ್ತಿ ಆಗಿದ್ದು ಅದರಲ್ಲಿ ಗಾಯಗಳು ಫಾರ್ಮೇಷನ್ ಆಗಿ ಅದು ಗುಣ ಆಗ್ತಾ ಆಗದೇ ಇರುವಂಥ ಸ್ಟೇಜಸ್ಗಳಲ್ಲಿ ತಿಂಗಳಾನುಗಟ್ಟಲೆ ಚಿಕಿತ್ಸೆ ತೆಗೆದುಕೊಂಡು ಬ್ಯಾಂಡೇಜ್ಗಳನ್ನು ಮಾಡಿಸಿ ಡ್ರೆಸ್ಸಿಂಗ್ ಮಾಡಿಸಿದ್ರು ಕೂಡ ಯಾವ ಕಂಡೀಷನ್ಸ್ಗಳಲ್ಲಿ ಆ ವೆರಿಕೋಸ್ ಅಲ್ಸರ್ಗಳು ಹೀಲ್ ಆಗ್ತಾ ಇರುವಂಥವಲ್ವೋ ಅಂತಹ ಕಂಡೀಷನ್ಸ್ಗಳಲ್ಲಿ ಆಯುರ್ವೇದದಲ್ಲಿ ವ್ರಣ ಚಿಕಿತ್ಸಾ ಬಹಳ ಉತ್ತಮವಾದಂಥ ಒಂದು ಚಿಕಿತ್ಸೆಯಾಗಿದೆ. ದೇಹದಲ್ಲಿ ನಾವು ಇರುವಂತಹ ದೋಷಗಳನ್ನು ಪಂಚಕರ್ಮ ಮೂಲಕ ಹೊರಗಡೆ ಹಾಕಿ ನಾವು ಸರಿಯಾದಂತಹ ವ್ರಣರೋಪಣ ಚಿಕಿತ್ಸೆಯನ್ನು ಮಾಡ್ತಾ ಬಂದರೆ, ಅಂದರೆ ಆ ಗಾಯವನ್ನು ಗುಣವಾಗುವಂಥ ಚಿಕಿತ್ಸೆಗಳಲ್ಲಿ ನಿಮಗೆ ಕ್ರೀಮ್ಗಳಿರೋ ಹಚ್ಚುವಂಥದ್ದು ಇರ್ಬೋದು, ಟ್ಯಾಬ್ಲೆಟ್ಗಳು, ಕಷಾಯಗಳು, ಸಿರಪ್ಗಳನ್ನು ಸರಿಯಾದ ಕ ಪ್ರಮಾಣದಲ್ಲಿ ನೀವು ಸೇವಿಸ್ತಾ ಬಂದರೆ ಆ ವೆರಿಕೋಸ್ ಅಲ್ಸರ್ ಗಾಯಗಳು ಕೂಡ ಕಂಪ್ಲೂ ಸಂಪೂರ್ಣವಾಗಿ ಗುಣ ಆಗ್ತದೆ ಮತ್ತು ಅದರಿಂದ ಆಗುವಂಥ ಕಾಂಪ್ಲಿಕೇಶನ್ಸ್ಗಳನ್ನು ಕೂಡ ನಾವು ತಡೆಗಟ್ಟಬಹುದಾಗಿದೆ. ಹಾಗಾಗಿ ನೋಡಿ, ಆಯುರ್ವೇದದಲ್ಲಿ ಬಹಳ ಉತ್ತಮವಾದಂತಹ ಚಿಕಿತ್ಸೆ ವೆರಿಕೋಸ್ ವೇನ್ಗೆ ಇರುವಂತಹದಕ್ಕಾಗಿ ಕಾಂಪ್ಲಿಕೇಶನ್ ಆಗೋದಕ್ಕಿಂತ ಮುಂಚೆನೇ ನೀವು ನಿಮ್ಮ ಸಮಸ್ಯೆನ ಅರ್ಥಕೊಂಡು ಅದರ ಡಯಾಗ್ನೋಸಿಸನ್ನು ಮಾಡಿಸ್ಕೊಂಡು ಸರಿಯಾದ ಆಯುರ್ವೇದ ವೈದ್ಯರನ್ನು ನೀವು ಭೇಟಿಯಾಗಿ ಚಿಕಿತ್ಸೆಯನ್ನು ನೀವು ತೆಗೆದುಕೊಂಡ್ರೆ ಸಂಪೂರ್ಣವಾಗಿ ವೆರಿಕೋಸ್ ವೈನ್ ಇರುವಂತಹದ್ದನ್ನು ಗುಣಪಡಿಸ್ಬೋದು ಮತ್ತು ಮುಂದೆ ಪ್ರೋಗ್ರೆಸ್ ಆಗದೇ ಇರುವಾದ ಹಾಗೆ ಕಂಡು ಅವಾಯ್ಡ್ ಮಾಡಿಕೊಂಡು ಮತ್ತು ಅದರಿಂದ ಕಾಂಪ್ಲಿಕೇಶನ್ಸ್ ಬರದೇ ಇದ್ದ ಹಾಗೆ ಮುಂದಿನ ಜೀವನವನ್ನು ಆರಾಮವಾಗಿ ನಡೆಸ್ಬೋದು. ಹಾಗಾಗಿ ವೆರಿಕೋಸ್ ವೈನಿನ ಚಿಕಿತ್ಸೆಯಲ್ಲಿ ಆಯುರ್ವೇದ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಸೊ ಎಲ್ಲರಿಗೂ ಈ ವೆರಿಕೋಸ್ ವೈನಿನ ಇವತ್ತಿನ ನನ್ನ ಎಕ್ಸ್ಪ್ಲನೇಷನ್ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋವನ್ನು ನೀವು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಯಾಕಂದರೆ ವೆರಿಕೋಸ್ ವೈನ್ ಅನ್ನುವಂತಹದ್ದು ಹೆಚ್ಚಿನದಾಗಿ ಕಂಡೀಷನ್ಸ್ಗಳಲ್ಲಿ ನಿಮಗೆ ಕಾಂಪ್ಲಿಕೇಶನ್ ಸ್ಟೇಜಲ್ಲೇ ಡಯಾಗ್ನೋಸ್ ಆಗುವಂಥದ್ದು, ಅದ್ರ ಮುಂಚೆ ಡಯಾಗ್ನೋಸ್ ಆಗೋದಿಲ್ಲ. ಬಟ್ ಮುಂಚೆನೇ ನೀವು ಡಯಾಗ್ನೋಸ್ ಮಾಡಿಕೊಂಡ್ರೆ ಅದನ್ನು ಆಯುರ್ವೇದ ರೀತಿಯಿಂದಲೇ ಬಹಳ ಸಂಪೂರ್ಣವಾಗಿ ಗುಣವನ್ನು ಪಡಿಸ್ಕೊಳ್ಬೋದು, ಕಾಂಪ್ಲಿಕೇಶನ್ ಆಗಿ ಆಗದೇ ಇದ್ದ ಹಾಗೆ ತಡಿಬೋದು. ಸೊ ನನ್ನ ಮುಂದಿನ ವಿಡಿಯೋಗೋಸ್ಕರವಾಗಿ ಕಾಯ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.